ಹೌದು ನಾನೊಬ್ಬ ಕದೀಮ ಕಳ್ಳ ಬಡತನದ ಕಿಚ್ಚಿಗೆ ರೋಚಿಗೆತ್ತ ಕಳ್ಳ ವಿದ್ಯಾವಂತ ಪದವೀಧರನಾಗಿ ತುತ್ತನ್ನು ಕಾಣದೆ ಅಣ್ಣ ತಂಗಿರಿಗೆ ತೊರೆದು ಮನೆ ಬಿಟ್ಟು ಹೋಗಿ ಕಳ್ಳನಾದ ನಾನು ಒಬ್ಬ ಕಲಿಯುಗದ ಬೆಲೆ ಸಿರಿತನದ ಸೊಕ್ಕಿನಲ್ಲಿ ಮೆರೆಯುತ್ತಿರುವ ಸುಂದರ ಸಮಾಜವೇ ನಿಮ್ಮ ಖಜಾನೆ ಲೂಟಿ ಮಾಡಿ ಬಡವರಿಗೆ ಸೂರ್ಯ ಮಾಡುವುದೇ ಇರೋ ಚಾತ್ನಿಯ ಕಾಯಕ ಅಂದ ಮೇಲೆ ನಾನೇ ಚಾಣಕ್ಯ ಕಾಣುತ್ತಿಯದು ಈ ಕಾಡಿನಲ್ಲಿ ಒಂದು ಮನೆ ತೋರಿಸುತ್ತೇನೆ ಅದಕ್ಕೊಂದು ಯಾರು ನೀವು ಸ್ವಲ್ಪ ದಾರಿ ಬಿಟ್ಟು ನಿಲ್ಲಿ ನಾನಮ್ಮ ನಿನ್ನ ಪಾಪಿಯಣ್ಣ ರೋಷಾಗ್ನಿ ಅಣ್ಣ ತಂಗಿ ಅಣ್ಣ ಎಲ್ಲಿಗೆ ಹೋಗಿದ್ದೀ ತಂಗಿ ಹೋಯ್ತ್ರ ಹೇಗಿದೀಯಮ್ಮ ಅಣ್ಣ ಹೇಗಿದ್ದಾನೆ ನಾನು ಚೆನ್ನಾಗಿದ್ದೀನಿ ಅಣ್ಣ ನೀನು ಹೇಗಿದ್ದೀಯಾ ನಾನು ಚೆನ್ನಾಗಿದ್ದೇನಮ್ಮ ಅಣ್ಣ ಅಣ್ಣ ನೆನಪು ತುಂಬ ಇದ್ದಾನೆ ಬರೀ ಯಾವಾಗ ನೋಡಿದ್ರೆ ನಿಂದೇ ಚಿಂತೆ ಅವನಿಗೆ ಅಣ್ಣ ನಡೆಯಣ್ಣ ಮನೆಗೆ ಹೋಗೋಣ ನನ್ನ ಬಗ್ಗೆ ನೀವೇನು ಚಿಂತಿಸಬೇಡಿ ನಾನು ಹುಲಿಯಮ್ಮ ಹುಲಿ ನನಗೆ ನೀವು ಚೆನ್ನಾಗಿರಬೇಕು ತಂಗಿ ತಂಗಿ ನಾ ತೊಟ್ಟಾಟ ಸಾಧಿಸುವವರೆಗೂ ಮನೆಯ ಹೊಸ್ತೀಲು ತುಳಿಲಾರನೆಂದು ಪ್ರತಿಜ್ಞೆ ಮಾಡಿರಬೇಕು ತಂಗಿ ಹೌದಣ್ಣ ನನಗೆ ಗೊತ್ತು ನಿನ್ನ ಹತ ಎಂಥದ್ದು ಅಂತ ಆ ನಿನ್ನ ಹಠಕ್ಕಾಗಿ ನೀನು ಮನೆ ಬಿಟ್ಟು ಬಂದಿದೆಯಾ ನೀನು ಧರ್ಮ ಆಕ್ತಿ ಅಂತ ನನಗೆ ಚೆನ್ನಾಗಿ ಗೊತ್ತು ಅದೇ ತಂಗಿ ಕರ್ಮವನ್ನು ಕಕ್ಕಿಸಿ ಧರ್ಮದ ಜ್ಯೋತಿ ಬೆಳಗು ವೇಷ ಹೌದಣ್ಣ ಆ ಕರ್ಮದ ಮುಳ್ಳನ್ನು ಸುಡುವಂತ ಧರ್ಮ ಸಿಂಧು ನೀನಾಗಲೇ ಸ್ವಾರ್ಥ ಎಲ್ಲಿದೆ ತಂಗಿ ಸ್ವಾರ್ಥ ಬೆಳಕು ನೀಡುವ ಎಲ್ಲಿದೆ ಸ್ವಾರ್ಥ ತಂಪು ಸೂಸುವ ಚಂದ್ರನಿಗೆಲ್ಲಿದೆ ಸ್ವಾರ್ಥ ಬೆಳೆ ಕೊಡುವ ಭೂಮಿಗೆಲ್ಲಿದೆ ಸ್ವಾರ್ಥ ಮಳೆ ಸುರಿಸುವ ಮೋಡಕ್ಕೆಲ್ಲಿವೆ ಸ್ವಾರ್ಥ ವಿದ್ಯೆ ಹೇಳುವ ಎಲ್ಲಿದೆ ಸ್ವಾರ್ಥ ದುಷ್ಟ ರಾಜಕಾರಣಿಗಳಿಗೆಲ್ಲಿದೆ ಸ್ವಾರ್ಥ ನೀ ಹೇಳುವ ಮಾತೇನೆ ನಿಜವಿದೆ ಆದರೆ ಆ ಸರ್ಕಾರಕ್ಕೆ ನಿನಗೊಂದು ನೌಕರಿ ಕೊಡಲಾಗಲಿಲ್ಲ ಆ ಕಾಲ ಈಗಿಲ್ಲ ತಂಗಿ ಲಂಚದ ಸಂಚಿನಲ್ಲಿ ಮಿಂಚುತ್ತಿರುವ ಈಗಿನ ಅಧಿಕಾರಿ ವರ್ಗಗಳು ಹತ್ತು ಕೊಡುವರಿಗೆ ಇಪ್ಪತ್ತು ಕೊಟ್ಟರೆ ಕರೆದು ನೌಕರಿ ಕೊಡುತ್ತಾರೆ ಈಗಿನ ಅಧಿಕಾರಿಗಳು ಸೂಳಿಯರ ಸಂಘ ಇದ್ದ ಹಾಗೆ ಈಗ ಸರ್ಕಾರ ಅಂಥದ್ರಲ್ಲಿ ನನ್ನಂತ ಪಾಯಿಗೆ ಕರೆದು ನೌಕರಿ ಕೊಡುವುದೆಂದರೆ ಆ ವಿಶ್ವಗುರು ಬಸವಣ್ಣ ಪುನಃ ಜನಿಸಿ ಬಂದಂತೆ ತಂಗಿ ಅಣ್ಣ ಏನೇ ಆಗಲಿ ನೀನು ಸ್ವಲ್ಪ ಹುಷಾರಾಗಿ ಇರಬೇಕು ಯಾಕಂದರೆ ಏನು ಮಾಡಲು ಕೂಡ ಹಿಂದೆ ಮುಂದೆ ವಿಚಾರ ಮಾಡುವುದಿಲ್ಲ ಈಗಿನ ಪಾಪಿಗಳು ಆ ಭಯವೇ ತಂಗಿ ನನ್ನನ್ನು ಬಡತನದ ಭವನೆಯಲ್ಲಿ ನುಕ್ಕಿದ್ದು ಧೈರ್ಯಂ ಸರ್ವಸ್ತ್ರ ಸಾಧನಂತೆ ಧೈರ್ಯ ಹೊಂದಿದ್ದರೆ ಎಲ್ಲವನ್ನು ಸಾಧಿಸಬಹುದು ಧರ್ಮ ತಂಗಿ ವಿಶ್ವವನ್ನೇ ಜಯಿಸಲು ಯಾವ ಭಯವೂ ಇಲ್ಲ ಹೌದಣ್ಣ ನೀನು ಹೋಗುತ್ತಿರುವ ಆ ದಾರಿಯಲ್ಲಿ ಆ ದೇವರು ಸರ್ವ ಶಕ್ತಿ ನನಗೆ ಕೊಟ್ಟು ಕಾಪಾಡಲಿ ಅಂತ ದೇವರಲ್ಲಿ ಬೇಡ್ಕೊಳ್ತೀನಿ ಹಾ ಅಣ್ಣ ಇನ್ನೊಂದು ಮಾತು ಮತ್ತೆ ಇದೇ ಗುರುವಾರ ನನ್ನ ಮದುವೆ ನಿಚ್ಛೆಯಾಗಿದೆ ಯಾರ ಜೊತೆಯಮ್ಮ ಅಣ್ಣ ಇನ್ಸ್ಪೆಕ್ಟರ್ ಪ್ರತಾಪ್ ಅಂತಿದ್ದಾರಲ್ಲ ಅವ್ರ ಜೊತೆಯಲ್ಲಿ ಎಂತ ಸಂತೋಷದ ಸುದ್ದಿ ತಿಳಿಸಿದೆ ನೀನು ಅಣ್ಣನಿಗೆ ಹಸಿದ ಹೊಟ್ಟೆ ತುಂಬಿದಂತಾಯ್ತು ಹಾ ಅಣ್ಣ ಇಷ್ಟಕ್ಕೆ ಮುಗ್ದಿಲ್ಲ ನೀನು ಮಾತ್ರ ಖಂಡಿತವಾಗಿ ನೀನು ಬರಲೇಬೇಕು ತಪ್ಪಿಸಿದ್ರೆ ಮಾತೇ ಆಡುವುದಿಲ್ಲ ಬರುತ್ತೇನಮ್ಮ ತಪ್ಪದೆ ಬರುತ್ತೇನೆ ಹಾ ತಂಗಿ ಈ ಹಣ ಅಣ್ಣನ ಕೈಯಲ್ಲಿ ಕೊಡು ಮದುವೆ ಖರ್ಚಿಗೆ ಬರುತ್ತೆ ಆಯ್ತಣ್ಣ ಕೊಡ್ತೀನಿ ಹಾ ತಂಗಿ ಅಣ್ಣನ ಮುಂದೆ ನಾನೊಬ್ಬ ರೌಡಿ ಅಂತ ತಿಳಿಸಬೇಡಮ್ಮ ಅಣ್ಣ ಎಂತ ಮಾತಾಡ್ತೀಯ ನಾನಿನ ಅಣ್ಣ ಈ ಮಾತನ್ನು ಯಾವತ್ತೂ ಅಣ್ಣನ ಆಯ್ತು ತಾನೆ ನನ್ನ ಮುದ್ದು ತಂಗಿ ನೀನು ನನ್ನ ಬಂಗಾರದಂತ ತಂಗಿ ನೀನು ತಂಗಿ ಈ ನಿನ್ನ ಮದುವೆ ವಿಷಯದಲ್ಲಿ ನಾನೊಂದು ಹಾಡು ಹಾಡುತ್ತೇನೆ ತಂಗಿ